ಪ್ರೀತಿಯ ವೀಕ್ಷಕರಿಗೆ ಸ್ವಾಮಿ ಬೆಳಗೆರೆ ಮಾಡುವ ನಮಸ್ಕಾರಗಳು. ಇಲ್ಲಿ ನೋಡಿ, ಒಂದು ಜನ ಹೇಗೆ ಕೂಗ್ತಾ ಇದ್ದಾರೆ. ಇಲ್ಲಿ ಕೂಗ್ತಾ ಇರೋದು, ಬಾವುಟಗಳನ್ನ ಇಟ್ಕೊಳ್ಳೋದು, ಪ್ರತಿಭಟನೆ ಮಾಡ್ತಾ ಇರೋದು ಏನು ಅನ್ಕೊಂಬೇಡಿ, ಇದು ಯಾವುದೋ BJPಯವರು ಮಾಡ್ತಾ ಇರೋದು ಅಂತಲ್ಲ, ಮಾಡ್ತಾ ಇರೋದು ಬ್ರಹ್ಮಾಂಡ ಭ್ರಷ್ಟಾಚಾರ. ಬ್ರಹ್ಮಾಂಡ ಭ್ರಷ್ಟಾಚಾರನ ಒಳಗೆ ಎಳಿತಿರೋದು, ಈಚೆ ತರ್ತಾ ಇರೋದು. ಇದಕ್ಕೋಸ್ಕರ ಇವರೆಲ್ಲ ಹೋರಾಟ ಮಾಡ್ತಿದ್ದಾರೆ ನೋಡಿ. ಇದು ಏನಂತೀರಾ? ಇಲ್ಲಿ ತುಮಕೂರು ಜಿಲ್ಲೆ ಕಲ್ಪತರು ನಾಡು ಹೆಗ್ಗೇರೆ ಗ್ರಾಮದಲ್ಲಿ PDO ಮಹಾಶಯ ಹಾಗೂ ಬಿಲ್ ಕಲೆಕ್ಟರ್ ಸೇರ್ಕೊಂಡು ಕೋಟಿ ಕೋಟಿ ಹಣನ ಲೂಟಿ ಮಾಡಿಕ್ಕಿದ್ದಾರೆ. ಈ ಲೂಟಿನ ಸತ್ಯನ ಈಚೆ ಎಳೆಯೋಕ್ಕೆ ಎಲ್ಲ ಜನ ಹೋರಾಟ ಮಾಡ್ತಾಯಿದ್ದಾರೆ ನೋಡ್ರಿ. ಇಲ್ಲಿ ಬರ್ತಿದ್ದ ನೋಡ್ರಿ ಅಣ್ಣ ಬಾಂಡು. ಈ ನೋಡಿ, ಈ ಮಹಾಶಯನೇ PDO. ಇವನಿಗೆ ಸಹಕಾರ ನೋಡಿ ಬಿಲ್ ಕಲೆಕ್ಟ್ರು ರಂಗಪ್ಪ ಅಂತ. ಈ ಮಹಾನುಭಾವರು ಸೇರ್ಕೊಂಡು ಹೆಗ್ಗೇರೆನಲ್ಲಿ ಗ್ರಾಮ ಪಂಚಾಯತಿಯ ಕೋಟಿ ಕೋಟಿ ಹಣನ ನುಂಗಿ ನೀರು ಕುಡಿದಿದ್ದಾರೆ. ಅದಕ್ಕೆ ಇವರೆಲ್ಲ ನ್ಯಾಯ ಕೇಳಕ್ಕೆ ಬಂದಿದ್ದಾರೆ ಕಣ್ರಿ.
ತೊಲಗಲಿ, ತೊಲಗಲಿ, ಬಂಧಿಸಿ, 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 ಬಂಧಿಸಿ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ನೋಡಿ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ. ಆದರೆ ಈ ಮಹಾಶಯ ಮಾತ್ರ ಏನು ಗೊತ್ತಿಲ್ಲದಂಗೆ ಇವರಿಬ್ಬರು ಎಸ್ಕೇಪ್ ಆಗಿದ್ದಾರೆ ಕಣ್ರಿ.
ಪಂಚಾಯತಿ ವ್ಯಾಪ್ತಿಯ ಗ್ರಾಮ ಪಂಚಾಯತಿಯಲ್ಲಿ ಜನರು ಕಟ್ಟಿರುವ ತೆರಿಗೆ ಹಣ ಕಳ್ಳಕಾಕರು ನುಂಗಿದ್ದಾರೆ
ನೋಡಿ, ಜನಗಳು ಕಟ್ಟಿದ್ದ ಹಣನ ನುಮ್ ಮಾಡಿ ಸಂಸ್ಥೆಗೆ ಸರ್ಕಾರಕ್ಕೆ ಹಣ ಕಟ್ಟದೆ ಇವರಿಬ್ಬರು ಸೇರ್ಕೊಂಡು ಕೋಟಿ ಕೋಟಿ ಮೋಸ ಮಾಡಿದ್ದಾರೆ.
ಅಂತೇಳಿ ಇವತ್ತೇನು ಗ್ರಾಮ ಪಂಚಾಯತಿಗೆ ಬಂದು ಗುತ್ತಿಗೆಯಾಗಿ ಬೀಗ ಹಾಕಬೇಕು ಅನ್ನೋದು ಒಂದು ಆಲೋಚನೆ. ಗೌರವ ಕೊಡುವಂತ ವ್ಯಕ್ತಿಗಳು ನಾವೆಲ್ಲರೂ ಕೂಡ.
ಇದನ್ನ ಇವತ್ತು ಈ ಜನ ಎಲ್ಲ ಸೇರಿಕೊಂಡು ಇವರ ಬಯಲಾಟ ಮಾಡಿದ್ದಾರೆ.
ಇವತ್ತೇನಾಗ್ತದೆ, ನಾವು 2 ನಿಮಿಷ ಅರ್ಧ ಗಂಟೆ ಬೀಗ ಹಾಕ್ಬಿಡ್ಬೋದು ಸರ್ಕಾರಿ ಕಚೇರಿಗೆ.
ಇವರ ಕಳ್ಳತನನ ಈಚೆಗೆ ಬಯಲಿಗೆ ಎಳೆದಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ.
ನಾಳೆ ಆಗುವಂತ ಪರಿಣಾಮನ ನಾವೇ ಅನುಭವಿಸ್ಬೇಕಾಗ್ತೈತೆ.
ಅವ್ರನ್ನ ಬಂಧಿಸಬೇಕು, ಅತಿ ಶೀಘ್ರವಾಗಿ ಬಂಧಿಸಿ ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತೇಳಿ ಇವರ ಹೋರಾಟ ನಡೀತಾ ಇದೆ ಕಣ್ರಿ.
ಹಾಗಾಗಿ ಇಲ್ಲೇನಾಗಿದೆ ಅಂದ್ರೆ, ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ
ಸಾರ್ವಜನಿಕರು ಕಟ್ಟಿದಂಥ ಹಣನ ತಗೊಂಡೋಗಿ ಬ್ಯಾಂಕಿಗೆ ಕಟ್ತಾನೆ.
ಭ್ರಷ್ಟಾಚಾರ ಇವತ್ತು ಗೊತ್ತಾಗಿ ಈ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಮತ್ತೆ ಜಯಂತ್ರವರ ಮುಂದಾಳತ್ವದಲ್ಲಿ ಇವತ್ತು ಜನರಿಗೆ ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ.
ಇವರು ಗೊತ್ತಿಲ್ಲದಂಗೆ ಜುಲುಮ್ ಮಾಡಿದ್ದಾರೆ. ಕೋಟಿ ಕೋಟಿ ಹಣ ವಂಚನೆ ಮಾಡಿ ಇವತ್ತು ಎಲ್ಲೋ ಆರಾಮಾಗಿದ್ದಾರೆ ಕಣ್ರಿ. ಅದಕ್ಕೆ ಇವರೆಲ್ಲ ಹೋರಾಟ ಮಾಡ್ತಿದ್ದಾರೆ.
ಏನಾದ್ರೂ ಮಾಡಿ ಜನರಿಗೆ ನ್ಯಾಯ ಕೊಡಿಸಲೇಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ನಾವು ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ.
ಇವರ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗಬೇಕು.
ಜನರ ಕಷ್ಟಕ್ಕೆ ಕರುಗುವ ನೀನು ಕಾಮಧೇನು ಅಲ್ಲವಾ?
ಸಾರ್ವಜನಿಕರ ಹಣನ ಯಾರು ಲೂಟಿ ಮಾಡಿದ್ದಾನೆ ಅವನ್ನೇ ಎಲ್ಲಿ ಹಾಕಬೇಕು ಅಂತೇಳಿ ಜನ ಹೋರಾಟ ಮಾಡ್ತಿದ್ದಾರೆ.
ಲಂಚ ಅನ್ನೋ ಭೂತದಿಂದ ಮುಕ್ತಿಯು ನಿನ್ನಿಂದಲ್ಲವಾ?
ಇವರ ಹೋರಾಟ ಯಶಸ್ವಿ ಆಗಲೇಬೇಕು. ಇವನು ತಕ್ಕ ಪಾಠ ಕಲಿಬೇಕು.
ನ್ಯಾಯದ ಕಣ್ಣಿಗೆ.
ಇನ್ನು ಯಾರು ಅವನ್ನ ಅರೆಸ್ಟ್ ಮಾಡಿಲ್ಲ, ಅರೆಸ್ಟ್ ಮಾಡಿ ನ್ಯಾಯ ಸಿಗಬೇಕು ಅಂತ ಇವರೆಲ್ಲರೂ ನ್ಯಾಯ ಕೇಳ್ತಿದ್ದಾರೆ.
ತೊಲಗಲಿ, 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 ಮಾಡಲೇಬೇಕು, ಮಾಡಲೇಬೇಕು. ಬಂಧಿಸಿ, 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 ಬಂಧಿಸಿ,
ಇದೆ. ಈಗ ನಿನ್ನೆವರೆಗೂ ಮಾಹಿತಿ ಸಿಕ್ಕಿರೋ ಪ್ರಕಾರ 1020 ಕಂದಾಯಗಳನ್ನ ಡೆಲೀಟ್ ಮಾಡಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಸುಮಾರು 15,000 ಅಂತ ಹೋದ್ರೂ 1.5 ಕೋಟಿಗಿನ ಜಾಸ್ತಿ ಭ್ರಷ್ಟಾಚಾರ ಆಗಿದೆ. ಹಾಗೆ ಈ ಕರ ವಸೂಲಿಗಾರ ರಂಗನಾಥ್ ಅಕೌಂಟಿಗೆ ಎಲ್ಲಾನು ಕಂದಾಯನ ಕಟ್ಕೊಂಡಿದ್ದಾನೆ, ಪಂಚಾಯಿತಿ ಖಾತೆ ಕಟ್ದಲೇನೆ. ಅವನ ಅಕೌಂಟ್ನ 3 ವರ್ಷದಿಂದ ನೀವು ತನಿಖೆಗೆ ಒಳಪಡಿಸಿದ್ರೆ ಸರಿ ಸುಮಾರು 2ರಿಂದ 3 ಕೋಟಿ ಹಣ ಅವನ ಅಕೌಂಟಿಗೆ ಜಮೆ ಆಗಿರುತ್ತೆ. ಆ ಹಣ ಯಾರ್ಯಾರಿಗೆ ವರ್ಗಾವಣೆ ಮಾಡಿದ್ದಾನೆ ಅಂತ ತಾವು ದಯಮಾಡಿ CO ಸಾಹೇಬರು ಸೂಕ್ತವಾದ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಸೂಕ್ತ ಕಾನೂನು ಕ್ರಮನ ಕೈಗೊಳ್ಬೇಕು ಅಂತ ನಾನು ನಿಮ್ಮ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಈ ಹೆಗ್ಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ CA ಸೈಟ್ಗಳು, ಪಾರ್ಕ್ಗಳು ಮತ್ತೆ ರಸ್ತೆಗೆ ಮೀಸಲಿಟ್ಟಂತ ಜಾಗಗಳನ್ನೆಲ್ಲ ಖಾತೆ ಮಾಡಿ ಮಾರಾಟ ಮಾಡಿದ್ದಾರೆ. ಯಾರ CA site ಮತ್ತೆ ರಸ್ತೆಗೆ ಮೀಸಲಿಟ್ಟ ರಸ್ತೆ ಮೀಸಲಿಟ್ಟಂತ ಸೈಟ್ನ ಪರ್ಚೇಸ್ ಮಾಡೋರು ಅವರಿಗೆ ಶೀಘ್ರವಾಗಿ ನೋಟಿಸ್ ಕೊಟ್ಟು ಅವ್ರಿಗೆ ಮಾರಾಟ ಮಾಡಿದಂಥ ವ್ಯಕ್ತಿ ಯಾರು ಅಂತ ಕಂಡಿಡಿದು ಅವನಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಕೊಡಬೇಕು ಅಂತ ನಾನು ಈ ಮುಖಾಂತರ CO ಸಾಹೇಬರಿಗೆ ಮನವಿ ಮಾಡ್ತಾ ಇದ್ದೀವಿ.
PDO ವಿರುದ್ಧ ಏನಾದರೂ ದೂರು ದಾಖಲು?
ವಿರುದ್ಧ ದೂರು ದಾಖಲೆ ಮಾಡಿದೀವಿ. ಈಗಷ್ಟೇ ನಮ್ಮ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರು ಹೇಳಿದ್ರು FIR ದಾಖಲಾಗಿದೆ ಅಂತೆ. FIR ದಾಖಲಾಗದಲ್ಲ, ಆ ಕಟ್ಟಿರೋ ಹಣನ ಪಂಚಾಯಿತಿ ಖಾತೆಗೆ ಜಮಾ ಮಾಡಿಸ್ಬೇಕು ಅನ್ನೋದೇ ನಮ್ಮ ಹೋರಾಟದ ಉದ್ದೇಶ.
ಸಿಇಒಗೆ ಏನಾದರೂ ಈ ಬಗ್ಗೆ ಗಮನಕ್ಕೆ ತಂದಿದ್ದೀರಾ? ನೀವೇನಾದರೂ ಮನವಿ ಪತ್ರ ಕೊಟ್ಟಿದ್ದೀರಾ ಅಂತ?
ಇವಾಗ ನಾವೆಲ್ಲ ಈಗಿನ್ನೂ ಪ್ರತಿಭಟನೆ ಮಾಡಿದೀವಿ. ನಾವು ಆ್ಯಕ್ಚುಲಿ ಇಲ್ಲಿಂದ ಪಾದಯಾತ್ರೆ ಮಾಡಿಕೊಂಡು CO ಸಾಹೇಬರು ಆಫೀಸ್ಗೆ ಹೋಗ್ಬಿಟ್ಟು ಮನವಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಈಗಷ್ಟೇ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರು ಏನು ಹೇಳಿದ್ರು, FIR ಆಗಿದೆ, ತನಿಖೆ ಶುರು ಮಾಡಿದೀವಿ ಅಂತ ಹೇಳಿದ್ದಾರೆ. ಸೊ ಅದರಿಂದ ನಾವು ಒಂದು 35-40 ಜನ ಹೋಗಿ COಗೆ ಒಂದು ಮನವಿ ಪತ್ರ ಕೊಟ್ಟು ಈ ಕರವಸೂಲಿಗಾರ ರಂಗನಾಥ್ಗೆ ಅಷ್ಟೊಂದು ಅಧಿಕಾರ ಕೊಟ್ಟಿದ್ದು ಯಾರು ಯಾಕೆ ಅನ್ನೋದ್ರ ಬಗ್ಗೆ ನಾವು ಅವ್ರಿಗೆ ಮನವಿ ಪತ್ರದ ಮೂಲಕ ಮನವಿ ಮಾಡ್ಕೊಡ್ತೀವಿ.
ನಿಮ್ಗೆ ಈ ಮಾಹಿತಿ ಬಂದಿದ್ದು ಯಾವಾಗ ಅಂತ, ಈ ಥರ ಅಕ್ರಮ ಆಗಿದೆ ಇಲ್ಲಿ ಅಂತ?
ಈಗ ಒಬ್ರು ಇಲ್ಲಿ ಯಾರೋ ಒಬ್ರು ಏನ್ ಹೆಸರು, ಫಾತಿಮಾನ ಮೊಹಮ್ಮದ್ ಫಾತಿಮಾ ಅನ್ನೋರು ಬಂದು ಇಲ್ಲಿ ಖಾತೆಗೆ ಕಟ್ಟಕ್ಕೆ ಬಂದಿದ್ದಾರೆ, ಕಂದಾಯ ಕಟ್ಟಕ್ಕೆ ಬಂದಿದ್ದಾರೆ. ಅಲ್ಲಿ ಕಂದಾಯ ಕಟ್ಟಕ್ಕೆ ಬಂದಂಥ ಸಂದರ್ಭದಲ್ಲಿ ಏನಾಗಿದೆ, ಅವ್ರದ್ದು ಡೆಲೀಟ್ ಆಗಿದೆ, ರಸೀತಿ ಇಲ್ಲ. ಹೋದ ವರ್ಷ ಅವ್ರದ್ದು 30,000 ಕಂದಾಯ ಕಟ್ಟಿದ್ದಾರೆ. ಈ ವರ್ಷ ಅದನ್ನು ರಸೀತಿ ಕೊಡೋಕೆ ಹೋದಾಗ ಅದು ಡಿಸ್ಪ್ಲೇ ಆಗ್ತಾ ಇಲ್ಲ. ಅವಾಗ ಅವರು ಬಂದು ಈ ಥರ ನಂದು ಬರ್ತಾ ಇಲ್ಲ ಅಂತ ಇಲ್ಲಿ ನಮ್ಮ ಸದಸ್ಯರುಗಳಿಗೆಲ್ಲ ಹೇಳ್ಕೊಂಡಾಗ ಅವ್ರ ತನಿಖೆ ಎಲ್ಲ ಒಬ್ಬೊಬ್ಬರೇ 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 ವಿಚಾರ ಮಾಡೋಕ್ಕೆ ಹೋದಾಗ ಸುಮಾರು 849 ರಸೀತಿ ಡೆಲೀಟ್ ಆಗಿದ್ದಾವೆ. ಅದು ಒಂದೊಂದು ಕಂದಾಯ ರಸೀತಿನೂ 15,000 20,000 ಅನ್ನೋದಿದೆ. ಇವರಿಗೆ ವೈಯಕ್ತಿಕ ಖಾತೆಗೆ ಯಾರು ಇವರಿಗೆ ಅಧಿಕಾರ ಕೊಟ್ಟಿದ್ದು ಅಂತ ನಾವು ಈ ಮೂಲಕ CSಗೆ ನಾವು ಕೇಳ್ಕೊಳ್ತಾ ಇದ್ದೀವಿ. ನಮ್ಮದು BJP ಮುಖಂಡ ಜಯಂತ್ ಗೌಡ ಅಂತ.
ಕೇಳಿದ್ರಲ್ಲ ಸತ್ಯ ಏನು ಅಂತ ನೋಡಿ. ಮಾನ್ಯ ಜಿಲ್ಲಾ ಉಸ್ತುವಾರಿಗಳಾದ ಪರಮೇಶ್ವರನವರೇ ಹಾಗೂ ಇತರೆ ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳೇ ಹಾಗೂ ಮಾಜಿ ಶಾಸಕರೇ ಗೌರಿಶಂಕರ್ ಅವರೇ, ದಯಮಾಡಿ ಇಂಥ ಭ್ರಷ್ಟಾಚಾರ ಅಧಿಕಾರಿಗಳನ್ನ ಕೂಡಲೇ ಬಂಧಿಸಿ ಇವ್ರನ್ನ ಒಳಗಡೆ ಹಾಕಿ ಸರ್ಕಾರಕ್ಕೇನು ಬರಬೇಕೋ ಹಣನ, ಸಾರ್ವಜನಿಕರ ಹಣನ ತರಿಸ್ಕೊಡ್ಬೇಕು ಅಂತೇಳಿ ನಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು, ದಯಮಾಡಿ ನ್ಯಾಯ ಕೊಡಿಸ್ಬೇಕಂತ ನಾವು ಈ ಮೂಲಕ ಕೇಳ್ತಾ ಇದ್ದೀವಿ.